ಇದು ನಿಮಗೆ ಯಾವಾಗಲೂ ತಿಳಿದಿರಲಿ. ದಿನದಲ್ಲಿ ಒಂದು ಕ್ಷಣ ಕಳೆಯಿತು ಎಂದರೆ ನಿನ್ನ ಆಯುಷ್ಯದಲ್ಲಿ ಒಂದು ಕ್ಷಣ ಕಡಿಮೆಯಾಯಿತು ಎಂದರ್ಥ. ಆದ್ದರಿಂದ ಸಮ ಸಮಯದ ಮೌಲ್ಯದ ಬಗ್ಗೆ ನಿನಗೆ ಅರಿವಿರಲಿ. ಕಾಲಚಕ್ರದ ಹೊಡೆತಕ್ಕೆ ಸಿಕ್ಕ ನಿನ್ನ ಎಲ್ಲ ಇಂದ್ರಿಯಗಳು ಕಾಲಕ್ರಮೇಣ ತೇಜಸ್ಸನ್ನು ಕಳೆದುಕೊಳ್ಳುತ್ತವೆ. ಆದ್ದರಿಂದ ನಿನ್ನ ಬಾಹ್ಯ ಸೌಂದರ್ಯದ ಬಗ್ಗೆ ಗರ್ವಪಡದೆ ನಿನ್ನ ಇಂದ್ರಿಯಗಳು ಸುಸ್ಥಿತಿಯಲ್ಲಿ ಇರುವಾಗಲೇ ಅದನ್ನು ಒಳ್ಳೆಯ ಕಾರ್ಯಕ್ಕೆ ಉಪಯೋಗಿಸು. ವಾಸ್ತವವಾಗಿ ಈ ಪ್ರಪಂಚದಲ್ಲಿ ನೀನು ಸದಾ ಒಂಟಿಯೇ. ಈ ಜಗತ್ತಿಗೆ ನೀನು ಬರುವಾಗ ಒಂಟಿಯಾಗಿಯೇ ಬಂದಿದ್ದು, ಈಗ ಜಗತ್ತಿನಲ್ಲಿ ಒಂಟಿಯಾಗಿಯೇ ದೈಹಿಕ ಮಾನಸಿಕ ರುಜುವನ್ನು ಅನುಭವಿಸುತ್ತಿದ್ದಿ. ಕೊನೆಗೆ ನೀನು ಈ ಜಗತ್ತನ್ನು ಬಿಡುವಾಗಲೂ ಒಂಟಿಯಾಗಿಯೇ ಬಿಡಬೇಕು. ಆದ್ದರಿಂದ ನನ್ನೊಂದಿಗೆ ಎಲ್ಲರೂ ಇದ್ದಾರೆ ಎನ್ನುವ ಭ್ರಮೆಯನ್ನು ಬಿಟ್ಟು ನಿನ್ನ ಅಂತರಂಗದಲ್ಲೇ ಸದಾ ನಿನ್ನೊಂದಿಗೆ ಇರುವ ಪರಮಾತ್ಮನಲ್ಲಿ ಶುದ್ಧ ಪ್ರೀತಿಯನ್ನು ಬೆಳೆಸಿಕೊಂಡು ನಿನ್ನ ಒಂಟಿತನವನ್ನು ಕಳೆದುಕೊಳ್ಳಬೇಕು. ಈ ಬದುಕು ಎನ್ನುವುದು ಸುಖ ದುಃಖಗಳ ಮಿಶ್ರಣ. ಇಲ್ಲಿ ನಿನಗೆ ಸುಖ ಬೇಕು ಎಂದಾದಲ್ಲಿ ನೀನು ದುಃಖವನ್ನು ಸ್ವೀಕರಿಸಲು ಸಿದ್ಧವಾಗಿರಲೇಬೇಕು. ಆದ್ದರಿಂದ ಬದುಕಿನ ವಾಸ್ತವಿಕತೆಯ ಬಗ್ಗೆ ನಿನಗೆ ಅರಿವಿರಲಿ. ನಿನ್ನ ಬದುಕಿನ ಸುಖ ದುಃಖಗಳಿಗೆ ಕಾರಣ ನೀನೇ, ಅಂದರೆ ನೀನು ಮಾಡುವ ಕೆಲಸಗಳೇ. ಆದ್ದರಿಂದ ಭಗವಂತನ ಪ್ರೀತಿಗೋಸ್ಕರ ಸದಾ ನಿಸ್ವಾರ್ಥ ಭಾವದಿಂದ ಕಾಯೇನ ವಾಚ ಮನಸ ಒಳ್ಳೆಯ ಕೆಲಸಗಳನ್ನು ಮಾತ್ರ ಮಾಡು. ನೀನು ಈ ಪ್ರಪಂಚಕ್ಕೆ ಹೆಚ್ಚು ಹೆಚ್ಚು ಅಂಟಿಕೊಂಡಷ್ಟು ಹೆಚ್ಚು ಹೆಚ್ಚು ದುಃಖವನ್ನು ನೀನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ನಿರ್ಲಿಪ್ ನಿರ್ಲಿಪ್ತ ಮನೋಭಾವದಿಂದ ಜೀವನದಲ್ಲಿ ನಿನ್ನ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡಲು ಕಲಿತುಕೊಳ್ಳಬೇಕು. ನಿನಗೆ ಜೀವನದಲ್ಲಿ ಮನಃಶಾಂತಿ ಬೇಕಾಗಿದ್ದಲ್ಲಿ ಬೇರೆಯವರ ಟೀಕೆಗಳಿಗೆ ಗಮನ ಕೊಡದೆ ನಿನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ಬಾಳುವುದನ್ನು ಕಲಿತುಕೋ. ಈ ಜಗತ್ತನ್ನು ಮೆಚ್ಚಿಸಲು ಆ ಜನಾರ್ದನನಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ನಿನ್ನ ಅಂತರಂಗದಲ್ಲೇ ಇರುವ ಆ ಪರಮಾತ್ಮನನ್ನು ಮೆಚ್ಚುವಂತೆ ನೀನು ಬಾಳಿದರೆ ಸಾಕು. ಈ ಬದುಕೇ ಒಂದು ದೀರ್ಘ ಕನಸು. ನಿನ್ನ ಕುಟುಂಬ, ಬಂಧು ಬಳಗ, ಸ್ನೇಹಿತರು, ಹಣ, ಅಧಿಕಾರ, ಕೊನೆಗೆ ನಿನ್ನ ಕರ್ಮಕ್ಕೆ ತಕ್ಕಂತೆ ಈಗ ನಿನಗೆ ಬಂದಿರುವ ಈ ದೇಹ, ಇವೆಲ್ಲವೂ ಸಮುದ್ರದ ಅಲೆಗಳಂತೆ ಬಂದು ಹೋಗುವಂಥದ್ದು. ಆದ್ದರಿಂದ ಈ ಬದುಕಿನ ಬಗ್ಗೆ ಸ್ವಲ್ಪ ಗಂಭೀರವಾಗಿ ಆಲೋಚಿಸುವುದನ್ನು ಕಲಿತುಕೋ. ಅನಿತ್ಯವಾದ ವಸ್ತುಗಳ ಮೇಲೆ ಅತಿಯಾದ ವ್ಯಾಮೋಹವನ್ನು ಎಂದಿಗೂ ಬೆಳೆಸಿಕೊಳ್ಳದೆ ಜೀವನದಲ್ಲಿ ಸೇವಾ ಹಾಗೂ ತ್ಯಾಗ ಮನೋಭಾವವನ್ನು ಬೆಳೆಸಿಕೊಂಡು ನಿನ್ನ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ನೀನು ಈ ಜಗತ್ತಿನಲ್ಲಿ ಯಾರನ್ನು ಬೇಕಾದರೂ ವಂಚಿಸಬಹುದು, ಆದರೆ ನಿನ್ನನ್ನು ಮಾತ್ರ ನೀನು ಎಂದಿಗೂ ವಂಚಿಸಿಕೊಳ್ಳಲಾರೆ. ಆದ್ದರಿಂದ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಎಂದಿಗೂ ಯಾವ ಕೆಲಸವನ್ನು ಮಾಡಬೇಡ. ನೀನು ಎಷ್ಟೇ ಬುದ್ಧಿವಂತನಾಗಿರು, ಎಷ್ಟೇ ಜ್ಞಾನವನ್ನು ಸಂಪಾದಿಸಿಕೊಂಡಿರು, ಆದರೆ ನಿನ್ನನ್ನು ನೀನು ಅರಿತುಕೊಳ್ಳ ಅರಿತುಕೊಳ್ಳದಿದ್ದಲ್ಲಿ ಅಂದರೆ ಆತ್ಮಜ್ಞಾನವನ್ನು ಹೊಂದಿರ ಹೊಂದದಿದ್ದಲ್ಲಿ ನೀನು ಎಂದಿಗೂ ಪರಿಪೂರ್ಣನಾಗಲಾರೆ. ಆದ್ದರಿಂದ ಆತ್ಮಜ್ಞಾನವನ್ನು ಹೊಂದುವುದಕ್ಕೆ ಪೂರಕವಾದ ನಿನ್ನ ಲೌಕಿಕ ಜೀವನದ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ಮಾಡುವುದನ್ನು ಕಲಿತುಕೊಳ್ಳಬೇಕು. ಜೀವನದಲ್ಲಿ ಯಾವ ದಿನದ ಬಗ್ಗೆಯೂ ಪಶ್ಚಾತ್ತಾಪ ಪಡಬೇಡಿ. ಒಳ್ಳೆಯ ದಿನಗಳು ಸಂತೋಷ ಕೊಡುತ್ತವೆ, ಕೆಟ್ಟ ದಿನಗಳು ಅನುಭವದ ಪಾಠ ಕಲಿಸುತ್ತದೆ. ಬೆನ್ನು ತಟ್ಟಲಾಗದಿದ್ದರೆ ಸುಮ್ಮನಿರಿ, ಬೆನ್ನಿಗೆ ಇರಿಯದಿರಿ. ಭಲೆ ಎನ್ನಲಾಗದಿದ್ದರೆ ಸುಮ್ಮನಿರಿ, ಬಲೆಯ ಹೆಣೆಯದಿರಿ. ಹೊಗಳಲಾಗದಿದ್ದರೆ ಸುಮ್ಮನಿರಿ, ತೆಗಳಿ ಕೀಳಾಗದಿರಿ. ಉಪಕರಿಸಲಾಗದಿದ್ದರೆ ಸುಮ್ಮನಿರಿ, ಉಪದ್ರವ ನೀಡದಿರಿ. ರಾಮ ಎಂದವನಿಗೆ ರೋಗವಿಲ್ಲ, ಕೃಷ್ಣ ಎಂದವನಿಗೆ ಕಷ್ಟವಿಲ್ಲ, ನಾರಾಯಣ ಎಂದವನಿಗೆ ನರಕವಿಲ್ಲ, ಗೋವಿಂದ ಎಂದವನಿಗೆ ಗೊಂದಲವಿಲ್ಲ, ಶಿವ ಎಂದವನಿಗೆ ಶಿಕ್ಷೆಯಿಲ್ಲ, ಬ್ರಹ್ಮ ಎಂದವನಿಗೆ ಭಯವಿಲ್ಲ, ಇಂದ್ರ ಎಂದವನಿಗೆ ಬಂಧನವಿಲ್ಲ, ವಿಷ್ಣು ಎಂದವನಿಗೆ ವಿಷವಿಲ್ಲ, ವಿನಾಯಕ ಎಂದವನಿಗೆ ವಿನಾಶವಿಲ್ಲ. ಎಲ್ಲರನ್ನೂ ಪ್ರೀತಿಸಿ, ಆದರೆ ಕೆಲವರನ್ನು ಮಾತ್ರ ನಂಬಿ. ಪ್ರಪಂಚದಲ್ಲಿ ಎಲ್ಲವೂ ಸತ್ಯ, ಆದರೆ ಎಲ್ಲರೂ ಸತ್ಯವಂತರಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.